ಏನ್ಲ ಮಗ, ಅದೇನೋ ಮಾತಾಡ್ಬೇಕು ಅಂದ್ಬಿಟ್ಟು ಕುಣಿಸ್ಬಿಟ್ಟು ಸುಮ್ಮನೆ ಇದೆಯೇ?
ಏ ಅಪ್ಪ ಬರಲಿ ಅಂತ ಸುಮ್ಮನಿದ್ದೆ. ಏನ್ಲ ಅದೇನು ಹೇಳಪ್ಪ? ಅಪ್ಪ ಏನಿಲ್ಲ, ಇದು ಕೆಲಸ ಎಲ್ಲವ ಆಫೀಸಲ್ಲಿ ಜಾಸ್ತಿ ಆಯ್ತದೆ. ಅದಕ್ಕೆ ನೀವು ಆಮೇಲೆ ನೆನೆ ದಿವಸ ಹೋಗೋದು ಖಾಲಿಯ 9 ಗಂಟೆ ಡ್ಯೂಟಿಗೆ 10:30 ಆಯಿತು ಹೋಗೋದು ನಾನು. ಏನು ಓಸಿ ಟ್ರಾಫಿಕಲ್ಲ, ಅದು ಇದು ಅಂದ್ಕೊಂಡು ಭಾಳ ತೊಂದರೆ ಆಯ್ತದೆ. ಅದಕ್ಕೆ ಆಫೀಸ್ ಕಡೆಯಿಂದನೇ ಒಂದು ಮನೆ ಬೇಕಾದ್ರೆ ಮಾಡ್ಕೊಡ್ತೀವಿ, ಬಾಡಿಗೆ ಮನೆಯ, ಬಂದು ಇತ್ಕೊಳ್ಳಿ ಅಂತ ಅಂತವ್ರೆ. ಅದಕ್ಕೆ ಕಣಪ್ಪ ಅವಳನ್ನೂ ಕರ್ಕೊ ಹೋಯ್ತೀನಿ, ಅಲ್ಲೇ ಇರ್ತೀನಿ. ಓ ಸುಮ್ಮನೆ ಇರ್ಲ ಮಗ, ಬೇಡ. ಅವಳಿಗೂ ನೋಡದ ಯಾರೋ ಬೆಂಗಳೂರು ಹುಡುಗ ಚೆನ್ನಾಗಿದ್ದಾನಂತೆ, ಇಂಜಿನಿಯರ್ ಅಂತೆ, ಬಂದನಂತೆ. ಈಗ ಒಂದು ಇನ್ನೊಂದು 3-4 ದಿವಸ ಬರ್ತೀವಿ ಅಂತ ಅಂದವನೆ, ಅವ್ರು ಕರ್ಕೊಬತ್ತೀವಿ ಅಂತ ಅಂದಾರೆ ಬಣ್ಣ. ಬಂದ್ಬಿಟ್ಟು ಸುಮ್ಕಿರುವತ್ತಾಗೆ ಅವಳಿಗೂ ಮದುವೆ ಮಾಡ್ಬಿಡಕ್ಕಾಯ್ತದೆ. ಆಮೇಲೆ ಬೇಕಾದ್ರೆ ಹೋಗುವೆ ಆಲೆ ಅವ್ರ ಅಣ್ಣ ಹೊತ್ಕೊಂಡು ಬೇರೆ ಅವ್ರೆ ಅಂತ ಆಮೇಲೆ ತಪ್ಪು ತಿಳ್ಕೊಂಡಾರ ಆಮೇಲೆ. ಅಲ್ಲ ಕಣಪ್ಪ, ನಾನೇನು ಬೇರೆ ಜಗಳ ಮಾಡ್ಕೊ ಹೋಯ್ತಿದ್ದಾನ, ಅಲ್ಲಿಂದ ಇಲ್ಲಿಂದ ಫೋನ್ ಮಾಡೋಕ್ಕಾಯ್ಕಿಲ್ಲ ಅಂತ ತಾನೇ ಹೇಳ್ದಷ್ಟ ಕೇಳಲ್ಲ ನೀನು. ಓ ಅದೆಲ್ಲ 10 ದಿನದಿಂದ ಏನು ಇನ್ನೊಂದು ತಿಂಗಳು 2 ತಿಂಗಳಕ್ಕೆ ಎಲ್ಲ ರೆಡಿ ಮಾಡ್ತೀನಿ, ಸುಮ್ ಕೂತ್ಕೊ ನೀನು. ಸುಮ್ಮನೆ ಏನಾರು ಮಾಡಿ ಅತ್ತಗಿತ್ತ ಕಲ್ಸ್ಬೇಡ. ಈಗ ತಿರ್ಗಾ ಮದುವೆ ಇದ್ರೆ ತಿರ್ಗಾ ಅಲ್ಲಿ ಇಲ್ಲಿಂದ ಓಡಾಡ್ಕೊಂಡು ನಿಂತ್ಕೊಂಡಿರ, ಹೆಂಗೂ ಬರ್ಲೇಬೇಕು ಊರಿಗೆ, ಮನೆ ನೋಡಕ್ಕೆ ಹೋಗೋದು ಅದು ಇದು ಅಂತ ಇರ್ತಾನೆ. ಸುಮ್ಕಿರು. ಅಲ್ಲ ಕಣಪ್ಪ, ಪುಟ್ಟಿ ಓದ್ತೀನಿ ಅಂತಳಲ್ಲ, ಓದ್ಲಿ ಬಿಡಪ್ಪ. ಓ ಓದ್ ದಬಾಕ್ತಾಳೆ, ದಬಾಕ್ತಕ್ಕೆ ತಾನೆ ಕೂಟ್ರು ಪಟ್ರಲ್ಲಿ ತಿರ್ಕೊಂಡು ನಿಂತಿರೋದು. ಅಪ್ಪ ಆವತ್ತು ಒಂದು ದಿವಸ ಎಲ್ಲೋ ಕ್ಯಾಂಟೀನಲ್ಲಿ ಸಿಕ್ಕಾಕಬಿಟ್ಟು ಅಂದ್ಬಿಟ್ಟು ಹಿಂಗೆಲ್ಲ ಇಲ್ದೋದ್ರೆ ಮಾತಾಡ್ತಿಲ್ಲಪ್ಪ. ನನ್ನ ತಂಗಿ ಏನು ಅಂತ ನಂಗೆ ಗೊತ್ತು, ಸುಮ್ಕಿರಪ್ಪ. ನಿನ್ಗೆ ಗೊತ್ತಿಲ್ಲ, ನಿನ್ಗೆ ನಂಬಿಕೆ ಇಲ್ವಪ್ಪ ನಿನಗೆ? ನೋಡಪ್ಪ, ನಿನ್ನ ಮಗಳ ಮೇಲೆ ನಿಂಗೆ ನಂಬಿಕೆ ಇಲ್ವೇನೋ, ಆದರೆ ಹೇಳ್ತೀನಿ ಕೇಳ್ಕೊ, ನನ್ನ ತಂಗಿ ಮೇಲೆ ನಂಗೆ ನಂಬಿಕೆ ಅದೇ ಕಣಪ್ಪ. ಓ ಅದೇ ಅದೇ ಕತ್ ಬಿಡಪ್ಪ, ನಂಬಿಕೆ ನಂಬಿಕೆ ಇಲ್ವಾ? ನಂಬಿಕೆ ಇರ್ತದೆ ಕತ್ ಬಿಡು, ಉಳ್ಸ್ಕೊಳಕ್ಕೆ ಯೋಗ್ಯತೆ ಬೇಕು ಅಷ್ಟೇ. ಯಾವಕ್ಕೆ
ರೀ ಏ ಸುಮ್ಮನಿರಿ, ಈಗ ಒಂಚೂರು ಡಿಗ್ರಿನಾರು ಕಂಪ್ಲೀಟ್ ಮಾಡ್ಕೊಳ್ಳಿ. ಆ ಮದ್ವೆ ಈಗ ಏನು ಆತ್ರ ಬಂದಿಲ್ಲ, ಏನು ದುಡ್ಡು ಮಡಿಕೊಂಡು ಕೂತಿರೋದಂಗೆ ಆಡ್ತಿರಲ್ಲ, ಈ ಮದ್ವೆಗೆಲ್ಲ ಖರ್ಚು ಮಾಡ್ಬಿಟ್ಟು.
ವಾ ಸರಿ ಕಲೆ ಲೋ ಮಗ, ನೀನು ಸ್ಯಾಲರಿ ಮೇಲೆ ಏನೋ ಬಿಜಿ ಲೋನ್ ಕೊಟ್ಟಾರಂತಲ್ಲ, ಸ್ಯಾಲರಿ ಲೋನ್ ಅಂತವ ತಗೊಳ್ಳ ಒಂದು 15 ಲಕ್ಷ ಬಾ. ನಾನು ಸಿ ಅವಳಿಗೆ LIC ಗಿಲೈಸಿ ಕಟ್ಟಿದ್ನಲ್ಲ, ಅದು ದುಡ್ಡು ಬರ್ತದೆ, ಮಾಡೋದು ಮಾಡ್ತಾವ, ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ. ಅಪ್ಪ ಇನ್ನೊಂದು ವರ್ಷ ಅಲ್ಲಿ ಸುಮ್ಕಿರಪ್ಪ, ಯಾತ್ರಲ್ಲ ರೀ ದುಡ್ಡು ಸಂಪಾದನೆ ಮಾಡ್ಕೊಂಡು ಮಾಡೋಕ್ಕಾಯ್ತದೆ, ಸಾಲ ಮಾಡ್ಕೊಂಡು ಮದುವೆ ಮಾಡಕ್ಕಂತಪ್ಪ, ಆಮೇಲೆ ನಳ್ಬೇಕಾಯ್ತದೆ. ಸುಮ್ಮನೆ ಕೂತ್ಕೋ, ಒಳ್ಳೆ ಕಡೆ ಸಂಬಂಧ ಭಾಳ ಜೋರಾಗಿದ್ದಾರಂತೆ. ಈ ಹುಡುಗನ್ಗೆ 2 ಲಕ್ಷ ಕಂಟು ಸಂಬಳ ಬರ್ತದಂತೆ, ಅಚ್ಚುಕಟ್ಟಾಗಿರ್ತಾಳೆ ಬಿಡ್ಲಾ. ಆಮೇಲೆ ಕಾಟಿ ಪೋಟಿಗಳು ಕಟ್ಬಿಟ್ಟು ಕಣ್ಣಲ್ಲಿ ನೋಡಿಲ್ಲ, ಅಚ್ಚುಕಟ್ಟಾಗಿರತ್ತಕ್ಕೆ ಬಂದ್ಬಿಟ್ಟು ಎಡೆ ಬಂದ ಕಣ್ಣು ಮುಚ್ಕೊಂಡ್ರು ಅನ್ನಂಗೆ. ಆಮೇಲೆ ಏನು ಮಾಡಿ ಹೇಳು, ಕಷ್ಟವೋ ಸುಖವೋ ಅಚ್ಚುಕಟ್ಟಾಗಿರತ್ತಕ್ಕೆ ಮಾಡಿದ್ರೆ ನನ್ನ ಮಗಳ ನಿಮ್ದಾಗಿರ್ತಾಳಪ್ಪ. ನೀನೇನು ತಲೆಗೆಡ್ಸ್ಕೊಂಬಿಡಕನಪ್ಪ, ಲೋನ್ ತಗೊಟ್ರೆ ನಮ್ಮ ಅಪ್ಪ ಕಟ್ಟನೋ ಇಲ್ವೋ ಅಂತ. ನಾನು ಕಟ್ಕೊತೀನಿ, ನೀನೇನು ಕಟ್ಟಬೇಕಾಗಿಲ್ಲ. ಅಯ್ಯೋ ಅಪ್ಪ, ನಾನು ಕಟ್ಟಕ್ಕಿಲ್ಲ ಅಂತ ಅನ್ನ ಕಟ್ತೀನಿ, ನಾನೇ ಕಟ್ಟದಕನಪ್ಪ. ನಾನು ಹೇಳೋದೊಂದು, ಈಗಲೇ ಪುಟ್ಟಿಗೆ ಬೇಡ, ಸುಮ್ಕಿರು ಓದ್ಲಿ, ಅವಳು ಓದಕ್ಕೆ ಇಷ್ಟಪಡ್ತಾಳೆ. ಯಾಕಂಗೆ ಇದು ಮಾಡಿ ಲೋ, ಯಾವತ್ತಿದ್ರು ಒಲೆ ಓದ್ಲೇಬೇಕು, ಎಷ್ಟು ಓದಿದ್ರು ಅಷ್ಟೇ. ಸುಮ್ಮನೆ ಕುತ್ಕೊಳ್ಳಲ್ಲ. ಈಗ ಅಲ್ಲೇ ಕ್ಯಾಂಟೀನು ಪಾಂಟೀನು ಅನ್ಕೊಂಡು ನಿನ್ನ ಬಾಮೈದಿನ ಜೊತೆ ಸುತ್ತ ಕೂತಾಳೆ. ಆಮೇಲೆ ಅದು ಯಾವ ಗಾಚಾರ?
ಯಾಕಂದ್ರೆ ಅದೇನು ಮಾತು ಅಂತ ಮಾತಾಡಿರಿ ನೀವು? ಅವತ್ತು ಒಂದ್ ದಿವಸ ಏನೋ ಒಂದ್ ದಿವಸ ನೋಡ್ಬಿಟ್ಟು ಈಗ ಮಾತಾಡ್ತಿರಲ್ಲ ನೀವು, ಸರಿ ನೀವು ಮಾತಾಡೋ ಮಾತು. ಅಯ್ಯೋ ರೀ, ಹೋಗಿ ನೀವು ನ್ಯಾಯ ಬುದ್ಧಿ ಕಲೀರಿ ನೀವು.
ಏನು ಇರೋದು ಹೇಳ್ತಾನೆ ಕಲೆ, ಇಲ್ದೋದು ಹೇಳ್ತದನ್ಲೇ. ನಂಗೆ ಅವತ್ತೇ ಬಂದು ಹೊಡೆದೋಯ್ತು ಕಂದ್ಬಿಡು. ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಓದಿಸ್ಬೇಕು, ಅವಳು ಓದಷ್ಟು ಡಾಕ್ಟ್ರು ಇಂಜಿನಿಯರ್ ಮಾಡ್ಬೇಕು ಅನಿಸ್ತಿತ್ತು. ಅವತ್ತು ಯಾವಾಗ ನೋಡಿದೆ, ಅವತ್ತೇ ಮನ್ಸು ಹೊಡೆದೋಯ್ತು ನನಗೆ. ಈ ಬಡಿದಿದ್ದು ಬುದ್ಧಿ ಕಲಿಕಿಲ್ಲ ನನಗೆ, ನನ್ನ ಮನ್ಸು ಬಂದ್ಬಿಡ್ತು ಕತೆ. ನೀನು ನಂಗೆ ಸುಮ್ಮನೆ ತಲೆಗೆಡ್ಸ್ಬೇಡ, ನೀನು ಸುಮ್ಮನೆ ಇರು, ನೀನು ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಹಂಗಲ್ಲ ಕಣಪ್ಪ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೇಳ್ದಷ್ಟ ಕೇಳು. ನಿನಗೆಲ್ಲೂ ಹೋಗೋದು ಬೇಡ, ನೀ 2 ತಿಂಗಳು ಟೈಮ್ ಕೊಡಪ್ಪ. ಆ ಹೆಣ್ಣ ಮದುವೆ ಮಾಡಿ ಕಳಿಸ್ಬಿಟ್ಟು ಆಮೇಲೆ ನಿಮ್ಮ ಇಷ್ಟ ಎಲ್ಲರೂ ಹೋಗಿರಂತೆ. ಸುಮ್ಮನೆ ನೀನು ಇದು ಮಾಡಬೇಡ, ಈ ಸರಿ ಬರೋಕಿಲ್ಲ ಅದೆಲ್ಲ ಕತೆ. ನಾನು ಮುಂಚೆಗೆ ಅವಳನ್ನೇ ಮಾಡ್ಬಿಡ್ಬೇಕಾಗಿತ್ತು, ನಾನು ಭಾಳ ಎಡವಟ್ಟು ಮಾಡ್ಕೊಂಡೆ ನಾನು.
ನಾವು ಚಿಕ್ಕದ್ರಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬಂದಾಗ ಎಚ್ಚರಿಸ್ಕೊಳ್ಳಿಲ್ಲ ಅಂದರೆ ಮುಂದಕ್ಕೆ ಭಾಳ ಗಾತ್ರದ ಸಮಸ್ಯೆ ಬರ್ತದೆ ಕಣಪ್ಪ. ಓ, ನನ್ನ ಮಗಳನ್ನ ಪ್ರೀತಿನ ಸಾಕಿ ಕಾಟಿ ಪುಟಿಗಳು ಕಟ್ಬಿಟ್ಟು ಆಮೇಲೆ ಕಣ್ಣು ಬಾಯ್ ಬಿಡಕ್ಕದ. ಹೇಳಿನೇ ಅಣ್ಣನಿಗೆ ಕರ್ಕೊಬತ್ತೀನಿ ಅಂತ ಅಂದಾನೆ. ಭಾನುವಾರಕ್ಕೆ ರೆಡಿ ಮಾಡ್ಕೊಬಿಡ್ಲೆ, ಗಂಡವ್ರು ಬರ್ತಾರೆ, ಮಾಡ್ಕಳ್ಸ್ಬಿಡೋದ ಪಾಡ್ಗವ್ರು ಹೆಂಗೊತ್ತಾಗೆ ಇರಲಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ಭಾಳ ಒಳ್ಳೆ ಹುಡುಗನಂತೆ, ಹುಡುಗನೂ ಅಷ್ಟೇ, ಮನೆ ಕಡೆನೂ ಭಾಳ ಜೋರಾಗವ್ರೆ. ಹೆಂಗೋ ನನ್ನ ಮಗಳು ನೆಮ್ಮದಿಗೆ ಸೇರ್ಕೊಳ್ಳಿ. ನನಗೇನು ಆಸೆ ಇಲ್ವಾ ಮಾಡಬೇಕು ಅಂತ ತಂಗಿ ಅಚ್ಚುಕಟ್ಟಾಗಿರೋದಕ್ಕೆ ನನಗೆ ಆಸೆ ಇಲ್ವಪ್ಪ? ಹೇಳ್ತಿಲ್ಲ ನೀನು. ನನಗೂ ಆಸೆ ಇದೆ ಕಣಪ್ಪ. ಏನ ನೀನು ಬೇರೆನಲ್ಲ, ಅವಳು ಸ್ವಂತ ಅಣ್ಣ. ನೀನು ಆಡೋದು ನೋಡಿದ್ರೆ ಏನೋ ನನ್ಗೊಳಗೆ ಸಂಬಂಧವೇ ಇಲ್ವೋ ಏನೋ ನಂಗೆ ಆಡ್ತೀಯಲ್ಲ. ಓ, ಇದೊಳ್ಳೆ ಸರಿ ಆಯ್ತು ಕಲ. ನೀನು ಮಾತ್ರ ಮದುವೆ ಆಗ್ಬೇಕು, ನನ್ನ ಮಗಳು ಮದುವೆ ಆಗ್ಬಿಡ್ಲಾ? ಹೇಳ್ದಷ್ಟು ಕೇಳ ನೀನು, ಸುಮ್ಮನೆ ಆಡ್ಬೇಡ ನೀನು. ಓ ಬಿಡಪ್ಪ, ನನ್ಗೆ ಏನಪ್ಪ, ಹೆಂಗಾರು ಮಾಡ್ಕಪ್ಪ ನಿನ್ನ ಮಗಳನ್ನ ನೀನು. ಏನೋ ನನ್ನ ತಂಗಿ ಅಂತ ನಾನು ಹೇಳ್ದೆ, ನಿನ್ನ ಮಗಳು ಅಂತ ಅಂದ್ಮೇಲೆ ನಾನು ಇನ್ನೇನು ಮಾಡಂಗಿದ್ದದು? ಯಾವ ಬಡಗೆ ಯಾವ ಮನೆಗೆ ಹೋಗೋದು ಬೇಡ, ಇಲ್ಲಿಂದನೇ ಅಪೌಂಟ್ ಮಾಡು, ಇವಾಗ ಅಪ್ ಡೌನ್ ಮಾಡು. ಒಂದು 2 ತಿಂಗಳಲ್ಲಿ ಎಲ್ಲ ಮುಗ್ದೋಯ್ತದೆ, ಆಮೇಲೆ ಬೇಕಾದ್ರೆ ಹೋಗಿ ಇರೋರಂತೆ. ಸರಿ ಬಿಡಪ್ಪ, ಆಯಿತು.
ಅಲ್ಲ ಕಣ್ರಿ, ಮತ್ತೆ ಮುಂಚೆಗೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಹಿಂಗೆ ಆಡಿದ್ರಿ ನೀವು? ಆ ಹೋಗಿ ಹೋಗಿ ಸರಿ ಕತೆ ಬೆಣ್ಣ ಓದ್ಲಿಕ್ಕಲೇ ಮದುವೆ ಮಾಡೋದು ಬೇಡ ಈಗಲೇ ಅಂತ ತಾವೇ ಹಂಗೆ ಅಂದ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಆಡ್ತಾ ಇದ್ದೀರಲ್ಲ ನೀವು, ಸರಿಯಾ ನೀವು?
ಆಡ್ತೀನಿ ನಾನು, ಆಡ್ತೀನಿ ಕಣವ. ಅವಳು ತಿರ್ಕೊಂಡು ನಿಂತ್ಕೊಳ್ಳಿ ಕರ್ಕೊಂಡು ಅವನ್ನ, ನಾನು ನೋಡ್ತಾ ಕೂತ್ಕೊತೀನಿ. ಆಮೇಲೆ ಗತ್ ಕೆಟ್ಟವ್ರ ಮನೆ ಮದುವೆ ಮಾಡ್ಬಿಟ್ಟು ಸಾಯಗಟ್ಲು ನನ್ನ ಮಗಳಿಂತ ಮನೆಗೆ ಸೇರೋದ್ಲ ಅನ್ಕೊಂಡು ಕೊರಿಕೊಂಡು ಕೂತ್ಕೊತೀನಿ ಅಲ್ವಾ? ನೋಡ್ಲೆ, ಒಂದ್ಸತಿ ತಪ್ಪು ಮುಗೀತು. ಆಮೇಲೆ ಅಪ್ಪರ ಅತಿ ರಿಸ್ಕ್ ತಗೊಂಡಾದ್ಮೇಲೆ, ಆಮೇಲೆ ತೊಂದರೆ ತಗೊಂಡ್ಮೇಲೆ ಆಮೇಲೆ ಓದಿಯಾ ಬಾಯ್ ಬಿಟ್ಕೊಳಕ್ಕೆ? ಅವ್ರು ಒಂದ್ಸತಿ ಅವ್ರ ಬುದ್ಧಿಗಳು ತೋರ್ಸಿದ್ಮೇಲೆ ಹೆಂಗಿರ್ಬೇಕು ಹಂಗೆ ಇರಬೇಕು, ಹಂಗೆ ಬುದ್ಧಿ ಕಲಿಬೇಕು ನಾವು.
ರೀ, ನಮ್ಮ ಮಕ್ಳ ಮೇಲೆ ನಮ್ಗೆ ನಂಬಿಕೆ ಇಲ್ರಿ ಹಂಗಾರೆ? ನೀವೇನು ಹಿಂಗೆ ಆಡಿರಿ ನೀವು?
ನಂಬಿಕೆ ಪಂಬಿಕೆ ಪ್ರಶ್ನೆ ಎಲ್ಲ, ನಂಬಿಕೆ ಉಳ್ಸ್ಕೊಳ್ಳೋಂಥ ಬುದ್ಧಿ ಕಲ್ತಿಲ್ಲ ನಿನ್ನ ಮಗಳು. ಸುಮ್ಮನಿರು ನೀನು, ನಾನು ತಲೆ ತಿನ್ಬೇಡ ನೀನು.
ಅಯ್ಯೋ ಸರಿ ಬಿಡಪ್ಪ, ಊರವ್ರಿಗೆಲ್ಲ ಹೇಳ್ಬೋದು, ನಿನ್ಗಂತೂ ಹೇಳಕ್ಕಾಕಿಲ್ಲ.
ಇಷ್ಟಕ್ಕೆಲ್ಲವ ನೀನೇ ಕಾರಣ ಅನ್ನೋದು ಕೇಳಿ ನಿಜವಾಗ್ಲೂ ನಂಗೆ ಗೊತ್ತಿರೋ ಕೋಪಕ್ಕೆ ನಾನು ಏನು ಮಾಡ್ತಿದ್ನೋ ಓಲಿ ಅನ್ಕೊಂಡು ನಾನು ಸುಮ್ಮನಾಗಿ ನಾನು ನಿಜವಾಗ್ಲೂ ನಂಗೆ ಅಷ್ಟೇ ಕೋಪ ಹತ್ಬಿಟ್ಟು ನಿನ್ನ ಬಗ್ಗೆ ನನಗೆ ಗೊತ್ತಾ? ನೀನು ಈ ಬುದ್ಧಿ ಕಲಿಯೋದು ನೀನು ಯಾಕೆ ಹೇಳ್ಕೊಟ್ಟೆ ನೀನು? ಎಲ್ಲಾರು ತಾಯಿ ಆದವಳು ನೀನು, ಒಳ್ಳೆ ದಾರಿ ಹೇಳ್ಕೊಡ್ಬೇಕು, ನೀನು ಈ ಥರ ಹೇಳ್ಕೊಡ್ಬೇಕು. ಹೋಗಪ್ಪ ನೀನು ಕಾಯ್ತಕ್ಕೆ ಹೋಗಿ ಮೀಟ್ ಮಾಡು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಟ್ಟಾರ ನೀನು.
ಅಯ್ಯೋ ರೀ ಹೋಗಿ, ನೀವು ಅದೇನು ಅನುಮಾನ ಅನುಮಾನ ಅಂತ ಅನುಮಾನ ಪಿಚಾಚೆ ಗಾಡಿರೋ ನಾನು ಅನ್ಕಣೆ ಕತೆ.
ನಿನಗೇನು ಗೊತ್ತವ ಇವತ್ತೊಂದು ಪ್ರಪಂಚ ಹೆಂಗದೆ ಅಂತ? ಏನಾದ್ರು ಹೆಚ್ಚು ಕಮ್ಮಿ ಆದ್ಮೇಲೆ ಆಮೇಲೆ ಬಾಯ್ ಬಿಡ್ಕೊಂಡು ಯಾಕೆ ಕುತ್ಕೊಂಡು ಅವೆಲ್ಲ ಬೇಡ. ಲಕ್ಷಣವಾಗಿದ್ದಾಗ ಮದುವೆ ಮಾಡಿ ಕಳ್ಸೋದ. ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ನನಗೆ ಆಸೆ ಇರಕ್ಕಿಲ್ವ? ನನ್ನ ಜವಾಬ್ದಾರಿ ಇಲ್ವಂಗಾರೆ? ಸುಮ್ಮನೆ ಇದ್ದು ಬಿಡು ನೀನು, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ ನೀನು. ಇವ್ನಿಗೆ ಹೇಳು, ಇವ್ನಿಗೆ ಮದುವೆ ಆದ್ಮೇಲೆ ಬೇಕಾದ್ರೆ ಆಮೇಲೆ ಹೋಗ್ಲಿ. ಏನೋ ಓಲಿ ಅವ್ರೇನು ಕೆಲಸ ಮಾಡೋದು ಬೇಡ ಅಂತ ನಾನು ಹೇಳಕ್ಕಿಲ್ಲ. ಒಂದು 2 ತಿಂಗಳ ಗಂಟೆ ಅಪ್ ಡೌನ್ ಮಾಡಕ್ಕೆ ಹೇಳು, ಆಮೇಲೆ ನೋಡೋಕ್ಕಾಯ್ತದೆ.
ಅಮ್ಮ, ನಂಗೆ ಮದುವೆ ಇವಾಗಲೇ ಬೇಡ ನೋಡ ಅಪ್ಪನ. ಅಯ್ಯೋ ಇವ್ರಿಗೆ ಹೇಳಕ್ಕಾಕಿಲ್ಲ ಕಣೋ ನನಗಂತುವೆ. ಅಮ್ಮ ಪ್ಲೀಸ್ ಅಮ್ಮ, ನಂಗೆ ಈಗಲೇ ಮದುವೆ ಬೇಡ, ನನ್ನ ಅಪ್ಪನಿಗೆ ಹೇಳು ನೀನು, ನಾನು ಓದಬೇಕು, ಚೆನ್ನಾಗಿ ಓದಿಸ್ತೀನಿ ಅಂತ ಹೇಳ್ಬಿಟ್ಟು ಈಗ ಹಿಂಗೆಲ್ಲ ಇದು ಮಾಡ್ತದಲ್ಲ, ನಾನು ಏನು ತಪ್ಪು ಮಾಡಿದನು, ಏನು ಮಾಡ್ಬಾರ್ದಪ್ಪ, ಏನು ಮಾಡಿದನು ಹೇಳು. ಹೇಳಕ್ಕಾಯ್ಕಿಲ್ಲ ಕಣೋ ನಿಮ್ಮ ಅಪ್ಪನಿಗೆ. ನಿಂದ ಅಮ್ಮ ಅಂತೀನಿ, ನೀನು ಕಾಲು ಕಟ್ಕೋತೀನಿ. ಸುಮ್ಮನೆ ನೀನು ಇದು ಮಾಡ್ಬೇಡ ನೀನು, ಏನು ಮಾಡೋಕ್ಕಾಗಿಲ್ಲ, ನಿಮ್ಮ ಅಪ್ಪ ಹೇಳ್ದಂಗೆ ಕೇಳು. ಅಮ್ಮ ಪ್ಲೀಸ್ ಕಣಮ್ಮ, ನಾನು ಅರ್ಥ ಮಾಡ್ಕಮ್ಮ, ನಂಗೆ ಈಗಲೇ ಬೇಡ ಕಣಮ್ಮ ಮದುವೆ. ಇನ್ನೊಂದು 2 ವರ್ಷನಾದ್ರು ಆರಾಮಾಗಿ ಇಲ್ಲೇ ಇರ್ತೀನಿ ನಾನು. ನಂಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ? ನಾನು ಏನು ಹೇಳೋಣವ, ನನ್ನ ನಂಬಿಕೆ ಅದೇ ನನ್ನ ಮಗಳ ಮೇಲೆ, ನಿಮ್ಮ ಅಪ್ಪನಿಗಿಲ್ಲ. ನಾನು ಏನು ಮಾಡೋಣ ಹೇಳು?
ಅಲ್ಲ ಕಣಮ್ಮ, ಏನಮ್ಮ ಹಿಂಗೆ ಆಡೋದು ಅಪ್ಪ?
ಅಯ್ಯೋ ನೋಡಪ್ಪ ಇಲ್ಲಿ ಹೆಂಗಾಡ್ತಾ ಇದ್ದು ಅಂತ.
ಆಯಿತು, ಏನು ಅರ್ಥ ಮಾಡ್ಕೋಬೇಕು. ಅವಳು ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತಾಳೆ, ಅಪ್ಪ ಬಲವಂತ ಮದುವೆ ಮಾಡ್ತೀನಿ ಅಂತದೆ. ಹಿಂಗಾದ್ರೆ ಹೆಂಗೆ ಮಾಡೋದು?
ಏನಾರು ಮಾಡ್ಕೊಳ್ಳಿ ಓಲ ಮಗ, ಯಾರು ಹೊಡೆದಾಡಿದ್ರು ಕುಟೆ ಅಲ್ಲವ, ಕುಟೆ ಎಲ್ಲ ಹೊಡೆದಾಡಕ್ಕಾಗಿಲ್ಲ ನಮ್ಗೆ, ಏನಾರು ಮಾಡ್ಕೊಳ್ಳಂತೆ ಬಿಡು.
ಓ ಕಾಣೆ ಕಣ ಮತ್ತಾಗೆ, ಇದೇನು ಕತೆ ಏನೋ.
ನನಗೇನಿಲ್ಲ ಕಣವ, ಮಾಡ್ರಿ ಮಾಡಲಿ ಬಿಡು. ಇವಳೆ ಬೇಡ ಅಂತಾಳಲ್ಲ, ಅದಕ್ಕೆ ಅಷ್ಟೇ.
ಅಣ್ಣ, ನನಗೆ ಈ ಮದುವೆನೇ ಇಷ್ಟ ಇಲ್ಲ ಸದ್ಯಕ್ಕೆ. ನಾನು ಇನ್ನೂ ಒಂದು 2 ವರ್ಷ 2 ವರ್ಷ ಬಿಟ್ಕೊಂಡು ಮದುವೆ ಐತೀನಿ. ಅಪ್ಪನಿಗೆ ಅನ್ವಣ.
ಅಪ್ಪ ಹೆಂಗೆ ಅಂತ ನಿಂಗೆ ಗೊತ್ತು ತಾನೆ? ಅಪ್ಪನ ಕುಟ್ಟಿ ಹೇಳಕ್ಕದ ಹೇಳೋರು ಕೇಳಕ್ಕಿಲ್ಲ. ಸುಮ್ಮನೆ ಯಾಕೆ ಬಿಡು, ಹೇಳಿ ಅಂತ ಪ್ರಯತ್ನ.
ಓಲೋ ಮಗ, ಓ ಹಂಗಾರೆ ಮದುವೆ ಕಡೆ ಗಂಟವ ನೀನು ಹೋಗ್ಬಿಡಕಲ್ಲ. ಅಪ್ಪಗಂತೂ ಹೇಳ್ಬಿಡು ಅಂದ್ಬಿಟ್ಟು ಇಲ್ಲಿ ನಾನು ಸದ್ಯಕ್ಕೆ ಅಪ್ಪಂಡು ಮಾಡ್ತಾರೆ. ಮದುವೆ ಮುಂಜೆ ಎಲ್ಲ ಮುಗಿದ್ಮೇಲೆ ಬೇಕಾರೆ ಆಗ ಹೋಗಿ ಅಲ್ಲೇ ಮಾಡ್ಕೊಂಡಿರಂತೆ ಮನೆ, ಸರಿಯಾ?
ಸರಿ ಅಮ್ಮ, ಆಯಿತು ಬಿಡು.
ಅಮ್ಮ ಪ್ಲೀಸ್ ಅಮ್ಮ, ಅಮ್ಮ, ನನಗೆ ಮದುವೆ ಇಷ್ಟ ಇಲ್ಲ ನನಗೆ. ನನಗೆ ಇಷ್ಟ ಇಲ್ದೇ ಹೆಂಗೆ ಮದುವೆ ಮಾಡ್ತದೆ ಅಪ್ಪ? ನಿಂದ ಅಮ್ಮ ಅಂತೀನಮ್ಮ, ನೀನು ಕಾಲು ಕಟ್ಕೊತೀನಿ. ನನಗೆ ಬೇಡಮ್ಮ ಮದುವೆ. ಅಯ್ಯೋ, ಯಾವಾಗಿದ್ರು ಆಗದೆ, ಸುಮ್ಮನಿರ ಬತ್ತಾಗೆ, ಸುಮ್ಮನಿರು. ಅಪ್ಪ ಏನು ಕೆಟ್ಟದ್ದು ಕೇಳ್ತಿರೋದು? ಅಪ್ಪನೂ ಒಳ್ಳೆತಾನೆ ಹೇಳ್ತಿರೋದು. ಹ್ಞೂ ಬಿಡು ಮಗ. ಇನ್ನೇನು ಮಾಡೋಕ್ಕದ್ದು ಬಿಡು. ಅಪ್ಪನ ಆಸೆ ಏನೋ ಮದುವೆ ಮಾಡಬೇಕು ಜೋರಾಗಿ ಅಂತ ದಿನ ಮನೆ ಕಡೆ ಅನುಕೂಲ ಆಗಿರೋರು ಬಂದಿದ್ದಾರಂತೆ. ಯಾವತ್ತಿದ್ರು ಮದುವೆ ಆಗ ತಪ್ಪಕ್ಕಿಲ್ಲ, ಆ ಬಿಡು. ನೋಡೋಕ್ಕಾಯ್ತದೆ ಮುಂದಕ್ಕೆ. ಏನೋ ಮದುವೆ ಆದ್ಮೇಲೆ ಓದಿಸ್ತೀನಿ ಅಂದರೆ ಬೇಕಾದ್ರೆ ಓದಿವಂತೆ. ಅಮ್ಮ, ಅವೆಲ್ಲ ಸುಳ್ಳು ಕಣಮ್ಮ. ಮದುವೆ ಆದ್ಮೇಲೆ ಹೆಂಗಮ್ಮ ಓದಿಸ್ತಾರೆ ಅವರೆಲ್ಲವ? ಅವೆಲ್ಲ ಸುಳ್ಳು, ಸುಮ್ಮನೆ ನಮ್ಸ ಸಲುವಾಗಿ ಆ ಥರ. ಮಗ, ನನ್ನ ಮಾತ ಕೇಳು ನೀನು. ನಾನು ಎಲ್ಲ ಕೇಳಿ ಕೇಳಕಿರು ನೀನು. ಸುಮ್ಮನೆ ಅಪ್ಪ ನಿನ್ನ ಒಳಗೆ ಕೇಳೋದು ಆಗತ್ ಕಲಿ ನೀನು. ಅಯ್ಯೋ, ಯಾರು ಅದನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಇವರು. ನೋಡ್ರಪ್ಪ ನೋಡಿ, ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಇನ್ನೂ. ಈಗಲೇ ಇನ್ನೊಂದು 2 ವರ್ಷ ಬಿಟ್ಕೊಂಡು ಆಗದ ಅಂತ ಅನ್ಕೊಂಡಿದ್ದೀನಿ. ಏನು ನಮ್ಮಪ್ಪ ನಮ್ಮಮ್ಮ ಇವರೆಲ್ಲ ಹಿಂಗೆ ಆಡ್ತಾರಲ್ಲ, ಹೆಂಗೆ ಮಾಡೋದು? ನಂಗೆ ನಿಜಕ್ಕೂ ಮದುವೆ ಆಗಕ್ಕೆ ಇಷ್ಟ ಇಲ್ಲ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಸರಿ ಕಣ್ರಪ್ಪ, ನೀವು ಬರೋರು ಮತ್ತೆ ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನನ್ನಿಂದ ಅಮ್ಮ ಅಂತೀನಿ, ಕಾಲ್ಗಾರ ಬೀಳ್ತೀನಿ. ನಂಗೆ ಬೇಡ ಕಣಮ್ಮ, ನನಗೆ ಮದುವೆ ಬೇಡ ಕಣಮ್ಮ ಅಮ್ಮ. ಅಯ್ಯೋ, ನನಗೆ ನಾನು ಏನು ಮಾಡೋಣ? ಸುಮ್ಮನಿರೋ ನಿಂದ ಅಮ್ಮಯ್ಯ. ನನ್ನ ಮಧ್ಯೆ ಕೇಳಿಬೇಡ ನೀನು. ನಿಮ್ಮ ಅಪ್ಪನ ಬೇಕಾದ್ರೆ ನೀನು ಏನಾದ್ರು ಹೇಳ್ಕೊ, ನನಗಂತೂ ಏನು ಹೇಳ್ಬೇಡ ನೀನು. ನಿಮ್ಮ ಅಪ್ಪ ಬೈತದ ನನಗೆ. ಅಮ್ಮ ಪ್ಲೀಸ್ ಅಮ್ಮ, ಪ್ಲೀಸ್ ಕಣಮ್ಮ.